ಪ್ರೀತಿಯುಳ್ಳ ದೇವಜನರೇ, ನಿಮ್ಮೆಲ್ಲರಿಗೂ ಯೇಸು ಕ್ರಿಸ್ತನ ಮಧುರವಾದ ನಾಮದಲ್ಲಿ ವಂದನೆಗಳು. ಶಾಲೋಮ್, ನಿಮಗೆ ಸಮಾಧಾನವಾಗಲಿ. ಈ ದಿನ ದೇವರ ವಾಕ್ಯದ ಧ್ಯಾನಕ್ಕಾಗಿರುವಂಥ ವಿಷಯ ಪಾಪದ ಫಲ, ನೀತಿಯ ಫಲ. ಅದಕ್ಕೆ ಆಧಾರವಾಗಿ ಜ್ಞಾನೋಕ್ತಿಗಳು 13ನೇ ಅಧ್ಯಾಯ 21ನೆಯ ವಚನ. ಅಮಂಗಳವು ಪಾಪಿಗಳನ್ನು ಹಿಂಬಾಲಿಸುವುದು, ಮಂಗಳವು ಸಜ್ಜನರಿಗೆ ಪ್ರತಿಫಲವಾಗುವುದು. ನೋಡ್ರಿ, ಇಂದಿನ ಜಗತ್ತಿನಲ್ಲಿ ಅನೇಕರು ಈ ಪ್ರಶ್ನೆ ಕೇಳೇ ಕೇಳ್ತಾರೆ, ಪಾಸ್ಟರ್ ಪಾಪ ಮಾಡ್ತಾ ಇದ್ದಾರೆ, ದುಷ್ಟರಾಗಿ ಜೀವಿಸ್ತಾ ಇದ್ದಾರೆ, ಆದರೆ ಅವರು ಚೆನ್ನಾಗೇ ಇದ್ದಾರಲ್ಲ ಪಾಸ್ಟರ್. ಆದರೆ ಬೈಬಲ್ ಹೇಳ್ತದೆ, ಅಮಂಗಳವು ಅಥವಾ ಪಾಪಿಗಳನ್ನು ಹಿಂಬಾಲಿಸುತ್ತದಂತೆ. ಅಮಂಗಳವು ಪಾಪಿಗಳನ್ನು ಹಿಂಬಾಲಿಸುವುದು ಅಂದರೆ ಏನಂತ ಹೇಳಿದ್ರೆ, ಪಾಪ ಮಾಡುವುದು ಮೊದಲಿಗೆ ಅವರಿಗೆ ಸುಲಭವಾಗಿರುತ್ತದೆ, ಆಕರ್ಷಕ ಎಂಬುದಾಗಿ ತೋರುತ್ತದೆ. ಆದರೆ ಕೊನೆಗೆ ಅದು ಅಮಂಗಳವನ್ನು ಅವರಿಗೆ ತರುತ್ತದೆ. ಪಾಪ ಮಾಡಿದವನು ಪಶ್ಚಾತ್ತಾಪದಿಂದ ಪಟ್ಟರೂ ಕೂಡ ಅದರ ಪ್ರತಿಫಲವನ್ನು ಅವನು ಅನುಭವಿಸಲೇಬೇಕು. ದಾವೀದನು ಪಾಪ ಮಾಡಿದಾಗ ದೇವರು ಕ್ಷಮಿಸಿದರು, ಆದರೆ ಅದರ ಪರಿಣಾಮ ಅವನ ಜೀವಿತದಲ್ಲಿ ಅನುಭವಿಸಬೇಕಾಗಿ ಬಂತು. ಆಹಾಬನು ದುಷ್ಟ ರಾಜ, ಅವನ ಎಷ್ಟೋ ಕಾರ್ಯಗಳನ್ನು ಮಾಡಿದ, ಆ ಒಂದು ಕಾರ್ಯಕ್ಕೆ ತಕ್ಕ ಶಿಕ್ಷೆಯನ್ನು ದೇವರು ಅವನಿಗೆ ಕೊಟ್ಟರು. ಅದಕ್ಕೆ ವಚನ ಹೇಳುತ್ತದೆ, ಅಮಂಗಳವು ಪಾಪಿಗಳನ್ನು ಹಿಂಬಾಲಿಸುತ್ತದಂತೆ. ಆದರೆ ಇನ್ನೊಂದು ಕಡೆ ಏನು, ಮಂಗಳವು ಸಜ್ಜನರಿಗೆ ಅಥವಾ ಸಜ್ಜರಿಗೆ ಪ್ರತಿಫಲವಾಗ್ತದಂತೆ. ಅಂದರೆ ಏನು ಸಜ್ಜನಿಕೆ ಅಂದರೆ ದೇವರನ್ನು ಭಯಭಕ್ತಿಯಿಂದ ಅನುಸರಿಸುವವರು. ನೋಡ್ರಿ, ಯೋಬನು ಪ್ರಾಮಾಣಿಕನಾಗಿದ್ದ, ನೀತಿವಂತನಾಗಿದ್ದ. ಅವನ ಜೀವಿತದಲ್ಲಿ ಬಂದ ಎಲ್ಲ ಕಾರ್ಯಗಳ ಮಧ್ಯದಲ್ಲಿ ಕೂಡ ಅವನು ದೇವರನ್ನೇ ನಂಬಿದ. ಅದರ ನಿಮಿತ್ತವಾಗಿ ಅವನ ಲೈಫನ್ನು ದೇವರು ಎರಡರಷ್ಟಾಗಿ ಆಶೀರ್ವಾದ ಮಾಡಿದರು. ಅವನು ನೀತಿವಂತನಾಗಿದ್ದರಿಂದ ಮಂಗಳ ಅಂದರೆ ಆಶೀರ್ವಾದ ಅವನನ್ನು ಹಿಂಬಾಲಿಸ್ತು. ರೂತಳ ಜೀವಿತವನ್ನು ನೋಡ್ತೇವೆ. ಓ ಸ್ತೋತ್ರ, ಅವಳ ಸಜ್ಜನಿಕೆಯ ನಡೆ ದೇವರ ಕೃಪೆಯನ್ನು ಅವಳು ಹೊಂದಿಕೊಳ್ಳುವಂತೆ, ಓ ಸ್ತೋತ್ರ, ದೇವರ ಒಂದು ಮೆಸ್ಸಿಯನ ಬರುವಿಕೆಯಲ್ಲಿ ಅವಳು ಒಂದು ದೊಡ್ಡ ಪಾತ್ರವನ್ನು ಹೊಂದಿಕೊಳ್ಳುವಂತೆ ದೇವರ ಕ್ರಿಯೆ ಮಾಡಿದರು. ಹಾಗಾದರೆ ದುಷ್ಟನಿಗೆ ಕೆಟ್ಟದ್ದು ಹಿಂಬಾಲಿಸ್ತದೆ, ನೀತಿವಂತನಿಗೆ ಒಳ್ಳೆಯದು ಹಿಂಬಾಲಿಸ್ತದೆ. ಒಂದು ಅದ್ಭುತ ಸಾಕ್ಷಿಯನ್ನು ನಿಮ್ಮೊಟ್ಟಿಗೆ ಹಂಚಿಕೊಳ್ಳುತ್ತೇನೆ. ಒಂದು ಕುಟುಂಬ ಇದ್ದರು. ಆ ಕುಟುಂಬದಲ್ಲಿ ಅನೇಕ ಮಂದಿ ಮಕ್ಕಳಿದ್ದರು. ಅದರಲ್ಲಿ ಒಬ್ಬ ಮಗಳು ಮಾತ್ರ ಬಹಳ ಭಕ್ತಿಯಿಂದ ಜೀವಿಸ್ತಾ ಇದ್ದಳು. ಬೈಬಲ್ ಓದೋದು, ಪ್ರೇಯರ್ ಮಾಡೋದು, ಅದು ಮಾತ್ರವಲ್ಲ ದೇವರಿಗೆ ಭಯಪಟ್ಟು ಜೀವಿಸ್ತಾ ಇದ್ದಳು. ಅವಳ ಜೀವಿತದಲ್ಲಿ ದೇವರು ಉನ್ನತವಾದ ಸ್ಥಾನದಲ್ಲಿ ಆ ಮಗಳನ್ನು ನಿಲ್ಲಿಸಿದರು. ಈಕೆಯ ಭಕ್ತಿಯಿಂದ ಕೂಡಿದ ಜೀವನವನ್ನು ನೋಡಿದ ಆ ಕುಟುಂಬಸ್ಥರು ಸಹ ಅವ್ರನ್ನ ಅಪಹಾಸ್ಯ ಮಾಡ್ತಾಯಿದ್ರು. ಯಾವಾಗಲೂ ಪ್ರೇಯರ್ ಅಂತೀಯ, ಭಕ್ತಿಯಾಗಿ ಜೀವನ ಮಾಡ್ತೀಯ, ನಿಂದೆಲ್ಲ ಒಂದು ಜೀವನನ ಅಂತೇಳಿ ಅವರನ್ನ ಹೀಯಾಳಿಸ್ತಾ ಇದ್ರು. ಆ ಮಗಳು ಆದರೆ ನೀತಿವಂತಿಕೆಯ ಸಜ್ಜನಿಕೆಯ ಜೀವನವನ್ನು ಜೀವಿಸುತ್ತಾ ಇದ್ದರ ನಿಮಿತ್ತವಾಗಿ ಹಂತ ಹಂತವಾಗಿ ಆ ಮಗಳ ಜೀವಿತವನ್ನು ದೇವರು ಆಶೀರ್ವಾದ ಮಾಡಿದರು. ಬೇರೆ ಅವರ ಕುಟುಂಬದಲ್ಲಿ ಇದ್ದಂಥ ಅವರ ಜೊತೆ ಇವರ ಜೀವಿತವನ್ನು ಹೋಲಿಕೆ ಮಾಡಿದಾಗ ಇವಳ ಜೀವಿತದಲ್ಲಿ ಮಂಗಳ ಅಂದರೆ ಒಂದು ಆಶೀರ್ವಾದ ಹಿಂಬಾಲಿಸಿ ದೇವರು ಮೇಲ್ಮೆಯಾದ ಕಾರ್ಯಗಳನ್ನು ಮಾಡಿದರು. ಪ್ರೀತಿಯುಳ್ಳ ದೇವಜನರೇ, ಹಾಗಾದರೆ ನಾವು ಪಾಪ ಮಾಡುವವರಾಗಿರದೆ ನೀತಿವಂತರಾಗಿ ಜೀವಿಸೋಣ. ಪಾಪ ಮಾಡುವವರ ಜೀವಿತದಲ್ಲಿ ಅಮಂಗಳ ಹಿಂಬಾಲಿಸ್ತದೆ. ನೀತಿವಂತರಾಗಿ ಭಯಭಕ್ತಿ ಉಳ್ಳವರಾಗಿ ಯಾರು ಜೀವಿಸ್ತಾರೋ ಅವರ ಜೀವಿತದಲ್ಲಿ ಮಂಗಳ ಅಂದರೆ ಆಶೀರ್ವಾದ ಹಿಂಬಾಲಿಸುವಂಥದ್ದಾಗಿದೆ. ಹಾಗಾದರೆ ಇವತ್ತು ನಾವು ಯಾವುದನ್ನು ಆರಿಸಿಕೊಂಡಿದ್ದೇವೆ? ನೀತಿಯನ್ನು ಆರಿಸಿಕೊಳ್ತೇವಾ, ಅನೀತಿಯನ್ನು ಆರಿಸಿಕೊಳ್ತೇವಾ? ಪಾಪವನ್ನು ಅಥವಾ ಪರಿಶುದ್ಧನ, ದುಷ್ಟ ಮಾರ್ಗನ ಅಥವಾ ಒಳ್ಳೆಯ ಮಾರ್ಗನ? ಅಬ್ರಾಮ್, ಈಸಾಕ್, ಯಾಕೋಬ, ಯೋಸೇಫ, ದಾನಿಯೇಲ, ಯೋಬ ಇವರೆಲ್ಲ ಜೀವಿತಗಳನ್ನು ನಾವು ಗಮನಿಸುವಾಗ ಅವರು ಒಳ್ಳೆಯದನ್ನು ಆರಿಸಿಕೊಂಡರು, ಸಜ್ಜನರಾಗಿ ಜೀವಿಸಿದರು. ಅವರ ಜೀವಿತದಲ್ಲಿ ದೈವಿಕವಾದ ಆಶೀರ್ವಾದಗಳನ್ನು ಪಡೆದುಕೊಂಡರು. ಪ್ರೀತಿಯುಳ್ಳ ದೇವಜನರೇ, ನಮ್ಮ ಜೀವಿತದಲ್ಲಿ ಕೂಡ ನೀತಿಯಿಂದ ಕೂಡಿದ ಜೀವನವನ್ನು ಆರಿಸಿಕೊಂಡು ನಮ್ಮ ಜೀವನ ಆಶೀರ್ವಾದವು ಹಿಂಬಾಲಿಸುವಂತೆ ನಾವು ಯಾವಾಗಲೂ ನೀತಿಯಲ್ಲಿ ನಡೆಯೋಣ, ದೇವರಿಗೆ ಮೆಚ್ಚುಗೆಯಾದ ಕಾರ್ಯಗಳನ್ನು ಮಾಡೋಣ. ಒಂದು ನಿಮಿಷ ನಮ್ಮ ಕಣ್ಗಳನ್ನು ಮುಚ್ಚಿ ನಾವು ಪ್ರಾರ್ಥನೆ ಮಾಡೋಣ. ಪರಲೋಕದಲ್ಲಿ ವಾಸ ಮಾಡುವ ನಮ್ಮ ತಂದೆಯಾದ ದೇವರೇ, ಅಮಂಗಳವು ಪಾಪಿಯನ್ನು ಹಿಂಬಾಲಿಸ್ತದೆ, ಆದರೆ ಮಂಗಳವು ನೀತಿವಂತರನ್ನು ಹಿಂಬಾಲಿಸ್ತದೆ ಎಂಬುದಾಗಿ ನೋಡಿಕೊಂಡೆವಪ್ಪ. ಅದೇ ವಿಧದಲ್ಲಿ ನಮ್ಮ ಜೀವಿತದಲ್ಲಿ ಯಾವಾಗಲೂ ನೀತಿವಂತರಾಗಿ ನಿಮಗೆ ಭಯಭಕ್ತಿ ಉಳ್ಳವರಾಗಿ ಜೀವಿಸಿ ನಮ್ಮ ಜೀವಿತದಲ್ಲಿ ಆಶೀರ್ವಾದ ಯಾವಾಗಲೂ ನಮ್ಮನ್ನು ಹಿಂಬಾಲಿಸುವಂತೆ ನಮಗೆ ಸಹಾಯ ಮಾಡಿರಿ. ವಿಶೇಷವಾಗಿ ಈ ವಿಡಿಯೋನ ವಾಚ್ ಮಾಡುತ್ತಿರುವ ಪ್ರತಿಯೊಬ್ಬರನ್ನು ಬ್ಲೆಸ್ ಮಾಡಿರಿ. ಅವರ ಜೀವಿತದಲ್ಲಿ ಕೂಡ ಸ್ವಾಮಿ ಒಂದು ಆಶೀರ್ವಾದ ಹಿಂಬಾಲಿಸಲಿ, ನೀತಿವಂತರಾಗಿ ಜೀವಿಸಲಿ ಸ್ವಾಮಿ. ಅವರ ಮನೆಯ ಅನ್ನ ಪಾನಗಳು ಆಶೀರ್ವದಿಸಲ್ಪಡಲಿ ಸ್ವಾಮಿ. ಈ ದಿನ ಕೂಡ ಒಂದು ಒಳ್ಳೆ ಜಯವನ್ನು, ಬಲವನ್ನು, ಕೃಪೆಯನ್ನು ಕೊಟ್ಟು ನಿನ್ನ ಮಕ್ಕಳನ್ನು ಅದ್ಭುತವಾಗಿ ನಡೆಸ್ರಿ. ಯೇಸುವಿನ ಹೆಸರಿನಲ್ಲಿ ತಂದೆಯೇ, ಆಮೇನ್, ಆಮೇನ್. Praise the Lord. ಹಾಗಾದರೆ ನಾವು ನೀತಿವಂತರಾಗಿ ಜೀವಿಸೋಣ, ಆಶೀರ್ವಾದ ನಮ್ಮನ್ನು ಹಿಂಬಾಲಿಸಲಿ. ಈ ಲೋಕದಲ್ಲಿ ಓ ಸ್ತೋತ್ರ ಅಮಂಗಳವು ಪಾಪಿಗಳನ್ನು ಹಿಂಬಾಲಿಸ್ತದೆ. ಆದುದರಿಂದ ಪಾಪಿಗಳ ಮಾಡುವ ಯಾವ ಕಾರ್ಯಗಳನ್ನು ಸಹ ನಾವು ಮಾಡದೆ ನೀತಿವಂತರು ಮಾಡುವ ಕಾರ್ಯಗಳನ್ನು ಮಾಡಿ ದೇವರ ನಾಮವನ್ನು ಮಹಿಮೆಪಡಿಸೋಣ. ನಾಳೆ ಮತ್ತೊಂದು ದೈನಂದಿನ ಜ್ಞಾನದಲ್ಲಿ ನಾನು ನಿಮ್ಮನ್ನು ಸಂಧಿಸ್ತೇನೆ. ನಾನು ನಿಮ್ಮ ಪ್ರೀತಿಯ ಸೇವಕ Pastor Paul Joy. God bless you.
ಕರ್ತನಲ್ಲಿ ಪ್ರಿಯರೇ, ಈ ಸಂದೇಶ ಮತ್ತು ಪ್ರಾರ್ಥನೆ ನಿಮಗೆ ಆಶೀರ್ವಾದಕರವಾಗಿದ್ದರೆ, ದೇವರು ನಿಮ್ಮನ್ನು ಪ್ರೇರೇಪಿಸಿದರೆ, ನಂಬಿಕೆಯಿಂದ ಸಾಗುವ ಈ ಸೇವೆಗೆ ನಿಮ್ಮ ಅಮೂಲ್ಯವಾದ ಕಾಣಿಕೆಯನ್ನು ಬಿತ್ತಿರಿ. ಪ್ರೀತಿಯ ದೇವಜನರೇ, ವಾಯ್ಸ್ ಆಫ್ ಹೋಪ್ ಮಿನಿಸ್ಟ್ರಿಯ ವತಿಯಿಂದ ಕೋರಮಂಗಲದಲ್ಲಿ ಪ್ರತಿ ಭಾನುವಾರ ಬೆಳಗ್ಗೆ 9:30ಕ್ಕೆ ಕನ್ನಡ ಆರಾಧನೆ ನಡೆಯುತ್ತಿದೆ. ಆತ್ಮಭರಿತವಾದ ಆರಾಧನೆ, ಮನಮುಟ್ಟುವ ಸಾಕ್ಷಿ, ಬಲಪಡಿಸುವ ದೇವ ಸಂದೇಶ. ಬನ್ನಿ, ನಮ್ಮೊಂದಿಗೆ ಭಾಗಿಯಾಗಿ ಕರ್ತನನ್ನು ಆರಾಧಿಸಿರಿ. ನೂತನ ತಿಂಗಳ ಆಶೀರ್ವಾದ ಕೂಟ ಪ್ರತಿ ತಿಂಗಳು ಮೊದಲ ದಿನ ಸಂಜೆ 7 ಗಂಟೆಗೆ. ಪ್ರತಿ ತಿಂಗಳು ಎರಡನೇ ಶನಿವಾರ ಬಿಡುಗಡೆ ಉಪವಾಸ ಪ್ರಾರ್ಥನೆ ಕೂಟ ಬೆಳಗ್ಗೆ 10:30ಕ್ಕೆ. ನಿಮಗಾಗಿ ಪ್ರಾರ್ಥಿಸಬೇಕೇ? ನಿಮಗೆ ಯಾವುದಾದರೂ ಪ್ರಾರ್ಥನೆ ಮನವಿಗಳು ಇರುವುದಾದರೆ ಕೆಳಗಿನ ನಂಬರಿಗೆ ಕರೆ ಮಾಡಿ ಅಥವಾ ವಾಟ್ಸಪ್ ಮಾಡಿರಿ. ಈ ಆತ್ಮಿಕ ಸಂದೇಶಗಳು ನಿಮಗೆ ಆಶೀರ್ವಾದಕರವಾಗಿದ್ದರೆ ಲೈಕ್ ಮಾಡಿರಿ. ಇಂಥ ಅದ್ಭುತ ಸಂದೇಶ ಪ್ರತಿದಿನ ನೋಡಲು ಬಯಸುವುದಾದರೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಇತರರೊಂದಿಗೆ ಶೇರ್ ಮಾಡಿರಿ. ಕರ್ತನು ನಿಮ್ಮನ್ನು, ನಿಮ್ಮ ಕುಟುಂಬವನ್ನು ಆಶೀರ್ವದಿಸಲಿ.